ಸಮಸ್ತ ಬ್ರಾಹ್ಮಣ ಸಮಾಜದಕ್ಕೆ ಶಿವಮೊಗ್ಗದಲ್ಲಿ ಹಾಗೂ ಬೀದರ್ನಲ್ಲಿ ಆದಂತಹ ಘಟನೆ ತಮ್ಮೆಲ್ಲರಿಗೂ ಸೇರುಪರಿಚಯ ಅಲ್ಲಿ ಸಿಇಟಿ ಎಕ್ಸಾಮ್ಗೆ ಬಂದಂತ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಜನವಾರು ತೆಗೆಲೆ ಹೇಳಿ ಅದಲ್ಲದೆ ಜನವಾರಕ್ಕೆ ಕತ್ತರಿನು ಹಾಕಿ ಅದನ್ನ ತೆಗೆಯಲು ತುಂಡಂತ ಘಟನೆ ನಡೆದಿದೆ ಅದಕ್ಕೆ ವಿರುದ್ಧವಾಗಿ ವಿರೋಧವಾಗಿ ಸಮಾಜ ಕರ್ನಾಟಕದಲ್ಲಿ ಅನೇಕ ಕಡೆಗಳಿಗೆ ಪ್ರತಿಭಟನೆ ಆಗಿದೆ ಅದಕ್ಕೆ ಬ್ರಾಹ್ಮಣ ಸಮಾಜದ ವತಿಯಿಂದ ಬೆಳಗಾವಿ ಜಿಲ್ಲೆ ಅಖಿಲ ಬ್ರಾಹ್ಮಣ ಸಮಾಜ ವತಿಯಿಂದ ನಾವು ಅದಕ್ಕೆ ಶೀಘ್ರವಾಗಿ ನಾವು ತೀವ್ರವಾಗಿ ನಾವು ಖಂಡಿಸ್ತೇವೆ ಅದಕ್ಕೆ ಇವತ್ತು ನಮ್ಮ ಸಮಾಜದ ಅನೇಕ ಮುಖಂಡರು ಕೂಡ ಎಲ್ಲ ಭಾಗಿಯಾಗಿದ್ದಾರೆ ಹೇಗೆ ನಮ್ಮ ಅನಿಲ್ ಕೊಠಾರ್ ಅವರು ನಮ್ಮ ಬ್ರಾಹ್ಮಣ ಧನ್ಯಲ್ರು ಅವರು ಕೂಡ ಪ್ರಥಮವಾಗಿ ನಮ್ಮ ಸಮಾಜದ ಎಲ್ಲ ವಿಪ್ರ ಬಂಧುಗಳಿಗೆ ನಾನು ಇಲ್ಲಿ ಸ್ವಾಗತಿಸ್ತಾ ಇದ್ದೀನಿ ಹಾಗೂ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದು ಮನ್ನಾ ಆಗಿದಂತ ಘಟನೆಗೆ ವಿರೋಧ ಅಂತ ಹೇಳಿ ಪ್ರದರ್ಶನ ಮಾಡಲಿಕ್ಕೆ ಬಂದಿದಂತ ಎಲ್ಲ ನಮ್ಮ ಮುಖಂಡರಿಗೆ ಪಂಡಿತರಿಗೆ ಹಾಗೂ ದಕ್ಷಿಣದ ಶಾಸಕರಾದಂತ ಅಭಯ್ ಪಾಟೀಲ್ ಅವರಿಗೆ ನಾನು ಋತುಪತೂರಿಗೆ ಅಭಿನಂದನೆ ಹೇಳ್ತೀನಿ ಇವತ್ತು ನಮ್ಮ ಸಮಾಜ ಅಂದ್ರೆ ಶಾಂತಿಪ್ರಿಯ ಸಮಾಜ ಸಂವಿಧಾನದ ರಕ್ಷಣೆ ಮಾಡುದು ಸಂವಿಧಾನ ಮುಖಾಂತರ ಈ ದೇಶದಲ್ಲಿ ವಾಸ ಮಾಡುದು ಯಾವುದೂ ತೊಂದರೆಗಳನ್ನು ಕೊಡಲ್ಲದೆ ಈ ದೇಶದ ಒಂದು ಉತ್ತಮ ಅಂತ ಹೇಳಿ ಇಡೀ ವಿಶ್ವದಲ್ಲಿ ಖ್ಯಾತಿ ಪಡೆದಿದ್ದಂತ ನಮ್ಮ ಬ್ರಾಹ್ಮಣ ಸಮಾಜ ಇವತ್ತು ವಿದೇಶದಲ್ಲಿ ಈಗ ಒಂದು ನಮ್ಮ ದೇಶನಾಗಿಂದ್ರೆ ಅನೇಕ ಜನ ಹೊರಗೆ ಕೆಲಸಕ್ಕೆ ಹೋಗಿದಾಗ ಪತ್ರದಲ್ಲಿ ಪ್ರಾಧಾನ್ಯತೆ ಕೊಡುದು ನಮ್ಮ ಸಮಾಜಕ್ಕೆ ಯಾಕಂದ್ರೆ ನಾವು ಯಾವತ್ತು ಈ ಸಮಾಜದಲ್ಲಿ ಈ ಸಮಾಜದಲ್ಲಿ ಒಂದು ಮಾದರಿಯಾದಂತ ಕೆಲಸ ಇಡೀ ದೇಶಕ್ಕೆ ಬಂದು ಇತಿಹಾಸ ಇದೆ ಈ ದೇಶ ಸ್ವಾತಂತ್ರ್ಯ ಆಗ್ಲಿಕ್ಕೆ ಅನೇಕ ಕೊರತೆ ಈ ಸಮಾಜ ವತಿಯಿಂದ ಕೊಟ್ಟಿದ್ದೀವಿ ಸಂವಿಧಾನ ರಕ್ಷಣೆ ಮಾಡುವಂತ ಕೆಲಸ ಮಾಡಿದ್ದೀವಿ ಯಾವುದೂ ಒಂದು ಘಟನೆ ಆದ್ಮೇಲೆ ಯಾವುದೂ ತೊಂದರೆ ಆಗಬಾರ್ದು ಅಂತ ಹೇಳಿ ನಾವು ನೋಡ್ಕೊಳ್ಳುವಂತ ಜನ ಆದ್ರೆ ಪದೇ ಪದೇ ನಮಗೆ ತೊಂದರೆ ಕೊಡುವಂತ ಕೆಲಸ ಕೆಲವೊಂದು ದುಷ್ಟಗಳು ಮಾಡ್ತಾ ಇದ್ದಾರೆ ಅದು ಆಗಬಾರ್ದು ಅಂತ ಹೇಳಿ ನಾವು ಪ್ರಯತ್ನ ಮಾಡಬೇಕು ನಮ್ಮಲ್ಲಿ ಇಟ್ಕೋಬೇಕು ನಾವು ಯಾವತ್ತೂ ಯಾವುದು ಗಲಭೆ ಮಾಡುವಂತ ಕೆಲಸ ಇನ್ನತಕ್ಕ ಮಾಡಿಲ್ಲ ಅನೇಕ ಸರಿ ನಮ್ಮ ಮೇಲೆ ಅನ್ಯಾಯ ಆದರೂ ಸುಧಾ ನಾವು ಕೇವಲ ಭೂಕದಲ್ಲಿ ಪ್ರತಿಭಟನೆ ಮಾಡಿದ್ದೀವಿ ಒಂದು ನಮ್ಮ ಮನವಿ ಸರ್ಕಾರಕ್ಕೆ ತಿಳಿಸಿದ್ದೀವಿ ಇದರ ಮೇಲೆ ನೀವು ಆಕ್ರಮಣ ತಗೊಳ್ಳಲಿಲ್ಲ ಆದರೆ ನಾವು ಹೇಳಿದ್ವಿ ಇವತ್ತು ಜನವಾರ ಹಾರದಾಗಿದ್ರೆ ಮುಂದಿನ ಸರಿ ಇದೇ ಪ್ರಕಾರ ಆದರೆ ಸಿಟಿದಲ್ಲಿ ಜನವಾರು ಪಕ್ಕದಲ್ಲಿ ಇಟ್ಕೊಂಡು ತಲವಾರು ತಗೊಂಡು ಹೋಗುವಂತ ಪರಿಸ್ಥಿತಿ ಬರ್ತಾರೆ ನಿಮಗೆ ನಮಗೆ ಜನವಾರ ಆ ಕೊಟ್ಟಿದ್ದು ನಿಮಗೆ ವಸತಿಲ್ಲಾದ್ರೆ ಹೇಳ್ರಿ ಆ ಪ್ರಕಾರ ಆ ಪ್ರಕಾರ ಕಾಯ್ದೆ ಮಾಡ್ರಿ ಆ ಪ್ರಕಾರ ಒಂದು ಆಹ್ವಾನ ಕೊಡ್ರಿ ನಾವು ಬ್ರಾಹ್ಮಣರ ಎಷ್ಟು ಶಾಂತಿ ಶಾಂತಿಪ್ರಿಯಿತೀವಿ ಅಷ್ಟು ಕಠೋರಿದ್ದೀವಿ ಪರಶುರಾಮ ಅವತಾರ ಇನ್ನೇನು ಜನ ಮರ್ತಿಲ್ಲ ಈ ದೇಶದಲ್ಲಿ ಆ ಪ್ರಕಾರ ಯಾರು ಜನ ಇಲ್ಲ ಆ ಕೆಲಸ ನಾವು ಮಾಡ್ತೀವಿ ಒಂದು ವಳ್ಳಕ್ಕೆ ಇದೇ ಪ್ರಕಾರ ಅನ್ಯಾಯ ಹಾಕೋದು ಬಂದ್ರೆ ನಾವು ಸುಮ್ ಕೊಡಲ್ಲ ಇವತ್ತು ನಮಗೆ ಅಭಿನಂದನೆ ಅನಿಸ್ತದೆ ಮತ್ತೊಂದು ಅಭಿಮಾನ ಅನಿಸ್ತದೆ ಶಾಸಕರು ಬೇರೆ ಜಾತಿಯ ಇದ್ರೂ ಅವರು ನಮ್ಮ ಸಮಾಜಕ್ಕೆ ಒಂದು ಬೆಂಬಲ ಕೋಟಿ ಇಲ್ಲಿ ಬಂದಿದ್ದಾರೆ ಅದಕ್ಕೆ ಇವತ್ತು ಬಹಳ ಒಳ್ಳೆಯ ತುಂಬುತ್ತಾ ಇಲ್ಲ ನಾವು ರಸ್ತೆ ಮೇಲೆ ಕೂತಿದ್ದೀವಿ ಬಿಸಿಲು ಜಾಗಿದೆ ಮಾನ್ಯ ಜಿಲ್ಲಾಧಿಕಾರಿಗಳವರಿಗೆ ಮನವಿ ಕೊಡೋ ಎಲ್ಲರೂ ಮತ್ತೊಂದು ಸರಿ ಅವ್ರಿಗೆ ಹೇಳೋದು ಈ ಪ್ರಕಾರ ಆಗಬಾರ್ದಂತ ಕೆಲಸ ಸರ್ಕಾರಕ್ಕೆ ಅಂತ ಅಂತೇಳಿ ಮತ್ತೊಂದು ಮಾತಾಡ ಈ ಎಲ್ಲ ಸಮಾಜ ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಪ್ರತಿಭಟಿಸಲೇಬೇಕಾಗಿರತಕ್ಕಂತ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಮ್ಮ ಬ್ರಾಹ್ಮಣ ಸಮಾಜ ಬಂದು ಬಂದು ಒದಗಿದೆ ಯಾಕೆಂದ್ರೆ ಏನನ್ನೋ ತಿರಸ್ಕಾರ ಮಾಡ್ತಾ ಇದ್ರು ಏನನ್ನೋ ಮಾಡ್ತಾ ಇದ್ರು ಆದ್ರೆ ಇವತ್ತು ನಮ್ಮ ಕೊರಳಿನ ಜನಿವಾರಕ್ಕೆ ಕೈ ಹಾಕಿದ್ದಾರೆ ಅಂತಂದ್ರೆ ನಾವು ಪ್ರತಿಭಟಿಸದೆ ಕೂಡಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕಾಗಿ ನಮ್ಮ ಬೆಳಗಾವಿ ಜಿಲ್ಲಾ ಬ್ರಾಹ್ಮಣ ಸಮಾಜದ ಬಂಧುವನಲ್ಲೂ ಕೂಡ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯವರ ಹತ್ತಿರ ನಾವೆಲ್ಲ ಬಂದು ಸೇರಿದ್ದೇವೆ ನಮ್ಮ ಜನಿವಾರ ಅಂತಂದ್ರೆ ಸುಮ್ಮನೆ ಏನು ದಾರ ಅಂತ ತಿಳಿಯಬಾರದು ಇದರಲ್ಲಿ ಗಾಯತ್ರಿ ಮಂತ್ರದ ದಿವ್ಯವಾದ ತೇಜಸ್ಸಿದೆ ಅದನ್ನು ಹಿಡಿದುಕೊಂಡು ಯಾರನ್ನಾದರೂ ಕೂಡ ಶಪಿಸಿದರೆ ಅವನು ನಿರ್ನಾಮವಾಗಿ ಹೋಗಿಬಿಡುತ್ತಾನೆ ಆದ್ರಿಂದ ಅದರ ಬಗ್ಗೆ ಹೆಚ್ಚು ಅದರ ಬಗ್ಗೆ ತಾತ್ಸಾರ ಭಾವವನ್ನು ತಾಳಲಿ ಪರೀಕ್ಷೆಗಳನ್ನು ಬೇಕಾದಷ್ಟು ನಡೆಸಲಿ ಜನಿವಾರವನ್ನು ತೆಗೆಸಿಯೇ ಪರೀಕ್ಷೆ ನಡೆಸಬೇಕು ಅನ್ನುವಂತಹ ಹುನ್ನಾರ ಏಕೆ ಅದರಿಂದ ನಮ್ಮ ಜನಿವಾರದ ಕೊರಳಿ ಹಾಕಿರತಕ್ಕಂತ ಜನಿವಾರಕ್ಕೆ ಕೈ ಹಾಕಿದ್ದಾರೆ ಅಂತಂದ್ರೆ ಇದನ್ನು ನಾವು ಪ್ರತಿಭಟಿಸಲಿ ನಾವು ಬಿಡಬಾರದು ಅದಕ್ಕಾಗಿ ಈ ಪ್ರತಿಭಟಿಸ್ತಾ ಇದ್ದೇವೆ ಈ ಒಂದು ನಡೆದಿರ್ತಕ್ಕಂತಹ ಘಟನೆ ನಾವು ಪ್ರತಿಭಟಿಸುವ ಉದ್ದೇಶ ಏನು ಅಂತಂದ್ರೆ ಮುಖ್ಯವಾಗಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕು ಇದು ಏನೋ ಒಂದು ನಡೆದ ಕಡಬೇಕ ಕಡೆ ನಡೆದಿರ್ತಕ್ಕಂಥ ಘಟನೆ ಅಂತ ನಾವು ಭಾವಿಸ್ತಾ ಇಲ್ಲ ಇದು ಎಲ್ಲ ಕಡೆಗೆ ಸರಿ ಎಚ್ಚೆತ್ತುಕೊಳ್ಬೇಕು ಸರ್ಕಾರ ಎನ್ನುವಂತದ್ದು ಏನೊಂದು ನಾನಾ ವಿಧವಾದ ಬ್ರಾಹ್ಮಣರ ಮೇಲೆ ದರ್ಜನ್ ನಡೀತಾ ಇದೆ ಇದು ನಿಲ್ಲಬೇಕು ಇದನ್ನು ಅವಶ್ಯವಾಗಿ ಖಂಡಿಸ್ತಾ ಇದ್ದೇವೆ ಅದೇ ರೀತಿಯಾಗಿ ಏನು ಅಂತ ಹೇಳಿದ್ರೆ ಈ ಒಂದು ಸಿಇಟಿ ಪರೀಕ್ಷೆಯನ್ನ ನಡೆಸ್ತಾ ಇರ್ತಕ್ಕಂತಹ ಅಧಿಕಾರಿಗಳೇನಿದ್ದಾರೆ ಇವರ ಒಂದು ನಾನಾ ವಿಧವಾಗಿರ್ತಕ್ಕಂತಹ ನಿಯಮಗಳಿಂದ ಇಂತಹ ಒಂದು ನಾನಾ ವಿಧವಾದ ಉಪದ್ರವಗಳು ಬ್ರಾಹ್ಮಣ ಸಮಾಜದ ಮೇಲೆ ಕಂಡುಬರುತ್ತಾ ಇದೆ ಆದ್ರಿಂದ ಇದನ್ನು ಪ್ರತಿಭಟಿಸಕ್ಕಾಗಿ ನಮ್ಮ ಮುಖ್ಯ ಉದ್ದೇಶ ನಾವು ಪ್ರತಿಭಟಿಸ್ತಾ ಇರೋ ಉದ್ದೇಶ ನಮ್ಮ ಒಕ್ಕೂರನ ಅಭಿಪ್ರಾಯ ಅಂತಂದ್ರೆ ಆ ಅಧಿಕಾರಿಗಳಿದ್ದಾರೆ ಅವರನ್ನ ಸರಿಯಾಗಿ ಕ್ರಮ ಕೈಗೊಳ್ಳಬೇಕು ಅಂತ ಅನ್ನೋದನ್ನು ನಮ್ಮ ಮುಖ್ಯ ಉದ್ದೇಶ ಆಗಿದೆ ಅದರಿಂದ ನಮ್ಮ ದಿವ್ಯವಾದ ಬ್ರಹ್ಮ ತೇಜಸ್ಸಿಗೆ ಯಾವತ್ತಿಗೂ ಕೂಡ ಯಾರು ಕೂಡ ಅಪಚಾರ ಮಾಡಬಾರದು ಇನ್ ಎಂದಿಗೂ ಕೂಡ ಬ್ರಾಹ್ಮಣರು ಅಂತಂದ್ರೆ ಅವರು ತುಳಿಯುವ ಜಾತಿ ಅಂತ ತಿಳಿಯಬೇಡಿ ನಾವು ಎದ್ದು ನಿಂತರೆ ನಾವು ಎಲ್ಲರನ್ನೂ ಕೂಡ ನಾವು ಮೆಟ್ಟು ನಿಲ್ಲುವಂತಹ ಸಾಮರ್ಥ್ಯ ನಮ್ಗಿದೆ ಅನ್ನೋದನ್ನು ಸತ್ಯ ಪ್ರದರ್ಶನವನ್ನು ಮಾಡಬೇಕು ನಮ್ಮ ಈ ಪ್ರತಿಭಟನೆಗೆ ನಮ್ಮ ನಮ್ಮ ಈ ಪ್ರತಿಭಟನೆಗೆ ಧ್ವನಿಗುಣಿಸಲಿಕ್ಕಾಗಿ ನಮ್ಮ ಜನ ಬೆಳಗಾವಿಯ ಜನಪ್ರಿಯ ಶಾಸಕರು ಶ್ರೀಮಂತ ಅಭಿ ಪಾಟೀಲರು ಬಂದಿದ್ದಾರೆ ಅವರು ಕೂಡ ಈ ಪ್ರತಿಭಟನೆ ಉದ್ದೇಶ